ಈ ಬಾರಿಯ ಶ್ರಾವಣ ಗವಿಮಠದ ಅಕ್ಷರ ಜೋಳಿಗೆಯೊಂದಿಗೆ ಆಚರಿಸೋಣ.
ಅಕ್ಷರ ಜೋಳಿಗೆ ಸಂಸ್ಥಾನ ಶ್ರೀ ಗವಿಮಠ, ಕೊಪ್ಪಳ. ಶ್ರೀ ಗವಿಸಿದ್ಧೇಶ್ವರ ವಿದ್ಯಾರ್ಥಿಗಳ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯ ಸಾವಿರಾರು ಮಕ್ಕಳ ಬದುಕಿಗೆ ಅನ್ನ, ಅಕ್ಷರ, ಆಶ್ರಯ ನೀಡುವ ಸತ್ಕಾರ್ಯದಲ್ಲಿ ನಾವು ಭಾಗಿಯಾಗೋಣ ಬನ್ನಿ. ನಿಮ್ಮ ಹಣೆಯ ಬೆವರ ಹನಿಯಿಂದ ಅಕ್ಷರ ಜೋಳಿಗೆಗೆ ಬಂದ ಹಣ ಸಾವಿರಾರು ಮಕ್ಕಳ ಹಣೆಯ ಬರಹವನ್ನೇ ಬದಲಿಸಲಿದೆ. ನೀಡೋಣ ತಿಂಗಳಿಗೆ 100 ರೂಪಾಯಿ ಹಣ, ತೀರಿಸೋಣ ಮಾನವ ಜನ್ಮದ ಋಣ.
ಅಕ್ಷರ ಜೋಳಿಗೆ ಪುಣ್ಯ ಕಾರ್ಯದಲ್ಲಿ ನೀವು ಸ್ವ ಇಚ್ಛೆಯಿಂದ ಭಾಗಿಯಾಗಲು ಈ QR ಕೋಡನ್ನು ಸ್ಕ್ಯಾನ್ ಮಾಡಿ ಅಥವಾ hostel.gavimathkoppal.org ವೆಬ್ಸೈಟ್ಗೆ ಭೇಟಿ ನೀಡಿ. ಕಾಣಿಕೆ ಬಟನ್ ಕ್ಲಿಕ್ ಮಾಡಿ. ಮಾಸಿಕ ದೇಣಿಗೆ ಮೊತ್ತವನ್ನು ಆಯ್ಕೆ ಮಾಡಿಕೊಂಡು ತಮ್ಮ ವಿವರ ನಮೂದಿಸಿ. ಇಮೇಲ್ ಐಡಿ, ಫೋನ್ ನಂಬರ್, ಹೆಸರು ಮತ್ತು ವಿಳಾಸ ಹಾಕಿ ಪ್ರೊಸೀಡ್ ಟು ಪೇ ಬಟನ್ನ ಕ್ಲಿಕ್ ಮಾಡಿ. Payment mode UPI, bank transfer, card payment ಆಯ್ಕೆ ಮಾಡಿಕೊಂಡು ಪೇ ಮಾಡಿ. UPI, Google Pay, PhonePe, ಪೇಟಿಎಂನಿಂದ pay ಮಾಡುವವರು ತಮ್ಮ ಲಿಂಕ್ಡ್ ಮೊಬೈಲ್ ನಂಬರ್ ಅಥವಾ UPI ಐಡಿಯನ್ನು ನಮೂದಿಸಿ ಪೇ now button ಮೇಲೆ ಕ್ಲಿಕ್ ಮಾಡಿ. ಪ್ರೊಸೆಸಿಂಗ್ ರಿಂಗ್ ಬಂದ ನಂತರ ನಿಮ್ಮ Google Pay, PhonePe, Paytm open ಮಾಡಿ ಆಟೋ ಪೇ ನೋಟಿಫಿಕೇಶನ್ ಅನ್ನ ಅಪ್ರೂವ್ ಮಾಡಿ ಪೇ ಮಾಡಿ. ಪೇ ಮಾಡಿದ ತಿಂಗಳಿಂದ ಪ್ರತಿ ತಿಂಗಳು ನಿಮ್ಮ ಖಾತೆಯಿಂದ ಆಟೋ ಡೆಬಿಟ್ ಆಗಿ ಅಕ್ಷರ ಜೋಳಿಗೆಗೆ ದೇಣಿಗೆ ಸಂದಾಯವಾಗುತ್ತೆ. ಧನ್ಯವಾದಗಳು.